Hi friends, ನಮಸ್ತೆ. ಸೊ ಆಯುಷ್ಮಾನ್ ಕಾಡು ಹೊಸ ಅಪ್ಡೇಟ್ ಬಂದಿದೆ, ಏನಂತ ಹೇಳಿ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆಯುಷ್ಮಾನ್ ಕಾರ್ಡನ್ನ ಮಾಡಿಸ್ಕೊಳೋದ್ರಿಂದ ಏನೆಲ್ಲ ಲಾಭ ಆಗುತ್ತೆ, ಸೊ ಯಾವ ರೀತಿ ನೀವು ಆ ಸದುಪಯೋಗವನ್ನು ಪಡ್ಕೋಬೋದು, ಅದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಕೇಂದ್ರ ಆರೋಗ್ಯ ಸಚಿವರಾದಂತಹ JP ನಾಯ್ಡುರವರೇ ತಿಳಿಸಿದ್ದಾರೆ. ಏನು ಎತ್ತ ಅಂತ ನಾವು ಇವಾಗ ನೋಡ್ತಾ ಹೋಗೋಣ. ಸೊ 50 ಕೋಟಿ ಜನರಿಗೆ ಕೂಡ ಇದು ಎಲ್ಪ್ ಆಗಿದೆ. ನಿಮಗೆ 5 ಲಕ್ಷವನ್ನು ಕೂಡ ಪಡ್ಕೋಬೋದು. ಆಯುಷ್ಮಾನ್ ಕಾರ್ಡ್ ಯೋಜನೆಯಿಂದ 5 ಲಕ್ಷ ಹಾಸ್ಪಿಟ್ಲಲ್ಲಿ ಆಗಿರ್ತಕ್ಕಂತಹ ಅಮೌಂಟನ್ನು ನೀವು ರಿಟರ್ನು ಪಡ್ಕೋಬೋದು, ಹೌದು ತಾನೇ? ಸೊ ಆಯುಷ್ಮಾನ್ ಕಾರ್ಡು ಯಾಕೆ, ಏನು ಎತ್ತ, ಏನು ಅಪ್ಡೇಟು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಆಯುಷ್ಮಾನ್ ಕಾರ್ಡಿಗೆ ಯಾರೆಲ್ಲ ಅಪ್ಲೈ ಮಾಡಿಲ್ಲೋ ಫಸ್ಟು ಅಪ್ಲೈ ಮಾಡೋದನ್ನು ಕಲ್ಕೊಳ್ಳಿ. 5 ಲಕ್ಷ ಉಚಿತ ಆಸ್ಪತ್ರೆ ಖರ್ಚಿಗೆ ಯಾವುದೇ ಮೆಡಿಸನ್ 5 ಲಕ್ಷ ಉಚಿತವಾಗಿ ನಿಮಗೆ ಸಿಗುತ್ತೆ. ಇದು ಫಸ್ಟ್ ಒನ್ ಅಂತಲೇ ಹೇಳೋದು. 5 ಲಕ್ಷದವರೆಗೆ ಚಿಕಿತ್ಸೆಯನ್ನು ನೀವು ಪಡ್ಕೋಬೋದು, ಓಕೆನಾ? ಆಯುಷ್ಮಾನ್ ಕಾರ್ಡ್ ಹೊಂದಿದ್ರೆ 5 ಲಕ್ಷದವರೆಗೆ ಚಿಕಿತ್ಸೆಯನ್ನು ನೀವು ಪಡ್ಕೋಬೋದು. ಇನ್ನು ಸೊ ಇದಕ್ಕೆ ಪ್ರೂಫ್ ಕೂಡ ಹಾಕ್ತೀನಿ, ನೀವೇ ನೋಡ್ಕೋಬೋದು. ಇಲ್ಲ ಕೊನೆಗೆ ಪ್ರೂಫ್ ಹಾಕ್ತೀನಿ, ನೀವು ನೋಡ್ಕೊಳ್ಳಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಓಕೆನಾ? ಮೊದಲ ಹಂತದಲ್ಲಿ 11 ರಾಜ್ಯಗಳ ಕೇಂದ್ರಾಡಳಿತ ಪ್ರದೇಶದಲ್ಲಿ ಯೋಜನೆಯನ್ನು ಜಾರಿಗೊಳಿಸಲಾಯಿತು. ಇನ್ನು 1200 ಕೋಟಿ ಮೀಸಲಿರಿಸಲಾಗಿತ್ತು. 50 ಕೋಟಿ ಜನರಿಗೆ, 10 ಕೋಟಿ ಕುಟುಂಬಗಳಿಗೆ ಇದು ಅನುಕೂಲವಾಗಿದೆ ಅಂತಲೇ ಹೇಳ್ಬೋದು. 5 ಲಕ್ಷದವರೆಗೂ ಉಚಿತ ಟ್ರೀಟ್ಮೆಂಟನ್ನು ನೀವು ಪಡ್ಕೋಬೋದು. ಸೊ ಇವಾಗ ಆಯುಷ್ಮಾನ್ ಭಾರತ್ ಯೋಜನೆಗೆ ಜೂನ್ 30ರವರೆಗೆ 29,000 ಅಧಿಕ ಆಸ್ಪತ್ರೆಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇದೇ ನೀವು ಅಪ್ಡೇಟ್ ಅಂತ ಹೇಳಿರೋದು. ನೋಡಿ, ಇದುವರೆಗೂ ಹಾಸ್ಪಿಟ್ಲುಗಳು ಕಡಿಮೆ ಇದ್ವು. ಯಾವ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಆಯುಷ್ಮಾನ್ ಕಾರ್ಡ್ ನಡೆಯಲ್ಲ ನಡೆಯಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಇವಾಗ ಆಗಲ್ಲ. ಇದಕ್ಕೆ ಆಯುಷ್ಮಾನ್ ಕಾರ್ಡಿಗೆ ಸೊ 29,000ಕ್ಕೂ ಅಧಿಕ ಆಸ್ಪತ್ರೆಗಳನ್ನು ಸೇರ್ಪಡೆ ಮಾಡಿದ್ದಾರೆ. ಓಕೆ, ನಿಮ್ಮದು BPL card ಜೊತೆ ಆಯುಷ್ಮಾನ್ ಕಾರ್ಡ್ ಇದ್ದರೆ 29,000ಕ್ಕೂ ಅಧಿಕ ಆಸ್ಪತ್ರೆಯನ್ನು ಸೇರ್ಪಡೆ ಮಾಡಿರೋದ್ರಿಂದ ಎಲ್ಲ ಓಕೆ ಬಿಲೋ ಪಾವರ್ಟಿ ಲೆವೆಲ್ ಯಾರೆಲ್ಲ ಇದ್ದೀರಾ ಅವರಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಆಯುಷ್ಮಾನ್ ಕಾರ್ಡ್ ನೀವು ಬಂದಿರತಕ್ಕಂತಹ ಹೊಸ ಅಪ್ಡೇಟು. ಇನ್ನೂ ನೋಡ್ತಾ ಹೋಗ್ಬೋದು. ಖಾಸಗಿ ಆಸ್ಪತ್ರೆಗಳಲ್ಲಿ 12,625 ಆಸ್ಪತ್ರೆಗಳು ಸೇರಿದಂತೆ 29,000ಕ್ಕೂ ಅಧಿಕ ಆಸ್ಪತ್ರೆಗಳನ್ನು ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಗೆ ಎಂಪೆನಲ್ ಮಾಡಲಾಗಿದೆ. ಈ ಎಲ್ಲ ಆಸ್ಪತ್ರೆಗಳು ಆಯಾ ರಾಜ್ಯಗಳ ಹೆಲ್ತ್ ಏಜೆನ್ಸಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಮಾಡಿಕೊಂಡಿವೆ ಎಂದು ಕೇಂದ್ರ ಆರೋಗ್ಯ ಸಚಿವರಾದಂತಹ JP ನಾಯ್ಡುರವರೇ ತಿಳಿಸಿದ್ದಾರೆ. ಈ ಆಸ್ಪತ್ರೆಗಳಲ್ಲಿ ಅರ್ಹ ಫಲಾನುಭವಿಗಳಿಗೆ ಚಿಕಿತ್ಸೆ ಲಭಿಸಲಿದೆ. ಆಸ್ಪತ್ರೆಯ ಸಕ್ರಿಯತೆಯನ್ನು ನೀಡಿದ ಚಿಕಿತ್ಸೆಗಳ ಪ್ರಮಾಣದಲ್ಲಿ ಅಳೆಯಲಾಗಿದ್ದು, ಆಸ್ಪತ್ರೆಗಳ ಸೇರ್ಪಡೆ ನಿರಂತರ ಪ್ರಕ್ರಿಯೆ ಆಗಿದೆ. ಏನಾದರೂ ಹಾಸ್ಪಿಟ್ಲಲ್ಲಿ ನಿಮ್ಮ ವಿರುದ್ಧ, ಫಲಾನುಭವಿಗಳ ವಿರುದ್ಧ ಮಾತಾಡಿದರೆ ಆಯಾ ರಾಜ್ಯಗಳ ಹೆಲ್ತ್ ಏಜೆನ್ಸಿಗೆ ದೂರು ನೀಡಬಹುದು ಎಂದು ನಾಯ್ಡುರವರು ತಿಳಿಸಿದ್ದಾರೆ. ಸೊ ಅಲ್ಲಿ ಆಯುಷ್ಮಾನ್ ಕಾರ್ಡ ಎಲ್ಲರೂ ಕೂಡ ಆಯುಷ್ಮಾನ್ ಕಾರ್ಡು ಅಲ್ಲಿ ನಿಮಗೆ ಚಿಕಿತ್ಸೆಯನ್ನು ಕೊಡಬೇಕು ಅಂತ ಇದ್ದರೂ ಕೂಡ ಅಲ್ಲಿ ನಿಮಗೆ ವಿರೋಧವನ್ನು ವ್ಯಕ್ತಪಡಿಸಿದಾಗ ನೀವೇನು ಮಾಡ್ಬೋದು, ರಾಜ್ಯಗಳ ಹೆಲ್ತ್ ಏಜೆನ್ಸಿಗೆ ನೀವು ದೂರನ್ನು ಕೊಡ್ಬೋದು.
ಸೊ ಇದು ಇವತ್ತಿನ ಅಪ್ಡೇಟ್ ಅಂತಲೇ ಹೇಳ್ಬೋದು, ಓಕೆನಾ? ಆಯುಷ್ಮಾನ್ ಕಾರ್ಡ್ ಯಾರೆಲ್ಲ ಮಾಡಿಸಿಲ್ಲ, ಪಟ್ಟನಂಗೆ ಆದಷ್ಟು ಬೇಗ ಆಯುಷ್ಮಾನ್ ಕಾರ್ಡನ್ನ ಮಾಡಿಸ್ಕೊಳ್ಳಿ, ಯಾರು ಕೂಡ ಮಿಸ್ ಮಾಡಬೇಡಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಓಕೆ? ಎಲ್ಲ ರೀತಿಯ ನ್ಯೂ ನ್ಯೂ ಅಪ್ಡೇಟ್ ಬರುತ್ತೆ. ಪ್ರೂಫ್ ಹಾಕ್ತೀನಿ ಅಂತ ಹೇಳಿದ್ದೀನಿ, ಇವಾಗ ಪ್ರೂಫ್ ಹಾಕ್ತೀನಿ, ನೀವೇ ನೋಡ್ಬೋದು. ಸೊ ನೀವೇ ಪ್ರೂಫ್ನ ನೋಡ್ಕೋಬೋದು. ಹಾಗಾಗಿ ಈ ವಿಡಿಯೋನ ಲೈಕ್ ಮಾಡಿ. Thanks for watching, bye, take care.